ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು wonderlaಕ್ಕೆ ನಾವು ಹೋದಂತಹ ವೀಡಿಯೋ ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಆ್ಯಕ್ಚುಲಿ ಮೇನಲ್ಲಿ ಹೋಗಿದ್ದು ಸಮ್ಮರ್ ಹಾಲಿಡೇಸ್ನಲ್ಲಿ. ಮಕ್ಕಳು ಹಾಗೆ ನನ್ನ ಅತ್ತೆಯವರು, ನನ್ನ ನಾದಿನಿ, ನಾದಿನಿ ಮಗಳು, ನನ್ನ ಮೈದುನ, ನನ್ನ ಹಸ್ಬೆಂಡ್, ನನ್ನ ಮಕ್ಕಳು ಎಲ್ಲರೂ ಕೂಡ ಹೋಗಿದ್ವಿ. ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ಗಳು ಮಿಸ್ ಆಗಿದೆ, ಹಾಗಾಗಿ ಯಾವುದೆಲ್ಲ ನನ್ನ ಹತ್ರ ಇವಾಗ ಅವೈಲೇಬಲ್ ಇದೆಯೋ ಅದನ್ನಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ವಾಟರ್ ಗೇಮ್ಸ್ ಯಾವುದನ್ನು ಕೂಡ ನಾನು ಆ್ಯಡ್ ಮಾಡಿಲ್ಲ, ಅಲ್ಲಿ ವೀಡಿಯೋ ಕೂಡ ಮಾಡ್ಕೊಂಡಿರಲಿಲ್ಲ. ಯಾಕೆಂತಂದರೆ ನಾವು ಜಿ ಆರ್ ಎಸ್ಗೆ ಹೋದಾಗ ವಾಟರ್ ಗೇಮ್ಸ್ಗೆ ಹೋಗಿದ್ದನ್ನು ಕೂಡ ವೀಡಿಯೋ ಮಾಡಿದ್ದೆ, ಸೇಮ್ ಅದೇ ಥರ ಇರುತ್ತೆ ಅಂತ. ಇವಾಗ ಹಾಗೇ ಹೆಂಗಿದೆಯೋ ಹಾಗೆ ರಾ ಆಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಜಿ ಆರ್ ಎಸ್ಗೆ ಹೋದಾಗ ಯಾವುದೇ ಡ್ರೈ ಗೇಮ್ಸ್ ಎಲ್ಲ ಆಡೋಕ್ಕಾಗಿರಲಿಲ್ಲ, ನಾವು ಹೋಗಿದ್ದು ಲೇಟಾಗಿರೋದ್ರಿಂದ. ಹಾಗಾಗಿ ಇಲ್ಲಿ ಕೆಲವೊಂದಷ್ಟು ಡ್ರೈ ಗೇಮ್ಸ್ಗಳನ್ನು ಕೂಡ ಆಡಿದ್ವಿ, ಅದನ್ನಷ್ಟೇ ಶೂಟ್ ಮಾಡಿದ್ದೆ. ಇಲ್ಲಿ ಇವಾಗ ಕಾರ್ ಇರುತ್ತಲ್ಲ, ಅದನ್ನು ಆ ಗೇಮನ್ನು ಆಟ ಆಡ್ತಾ ಇದ್ದೀವಿ. ಇದು ಕೂಡ ತುಂಬ ಚೆನ್ನಾಗಿತ್ತು. ಜಿ ಆರ್ ಎಸ್ಗೆ ಹೋದಾಗ ಇದಕ್ಕೆ ನಮಗೆ ಬಿಟ್ಟಿರಲಿಲ್ಲ, ಮೈಯೆಲ್ಲ ಒದ್ ಒದ್ದೆ ಆಗಿದೆ ಅಂತ. ಸೊ ಇಲ್ಲಿ ಮೊದಲೆಲ್ಲ ಡ್ರೈ ಗೇಮ್ಸನ್ನು ಆಡ್ಕೊಳ್ತಾ ಇದ್ದೀವಿ ನಾವು.
ನಾನು ನಾನು ಒಂದು ಹಾಯ್ ಮಾಡ್ತೇನೆ ರೀ.
ಏ ವಿಡಿಯೋ
ರೀ, ಹಾ, ನಾನು ತೋರಿಸ್ಬಿಡ.
ಏ ವಿಡಿಯೋ ಮಾಡಕಾರೆ ಇದು ಮಾಡ್ಲೌ.
ಹಾ, ಫೋಟೋ ಮಾಡ್ಲೋದು ತಿರ್ಗು ತಗ, ನಾನು ತೋರ್ಸು. ಸರಿ. ಏ ಹತ್ತುಗೆ ನೋಡ್ರೆ ಹತ್ತುಗೆ ಹಾಯ್ ಮಾಡೆ.
ಆ ಮತ್ಲಾಗೆ ನೋಡ್ತು ಹೇಳೋದ ಹಂಗೆ.
ಹಾ.
ಕಾಳು ಮೊಳಂಡೆ. ಆ ಕಡೆ ತಿರ್ಸು, ಆ ಕಡೆ. ಏ ಸಾಕು ಬಿದ್ದವ. ಇವನೇ ಯಾವಾಗ್ಲೂ ನಮಗ್ ಡಿಕ್ಕಿ ಕೊಡಿತ್ನಲ್ಲ. ಅದೇ ಮಿರರ್ ಹತ್ರ ಬಾ, ವಿಡಿಯೋ ಮಾಡ್ತೀನಿ. ಮಿರರ್ ಮಿರರ್, ಏ ಮಿರರ್ ಹತ್ರ ಬಾ. ಅದೇ ಹಾ, ಗೊತ್ತಾಯ್ತಲ್ಲ ವಿಡಿಯೋ. ಒಬ್ಳೆ ಅಂತ ಇದ್ದ ಹೇಳಿ. ಸ್ತುತಿ, ಹಾಯ್.
ಸ್ಕ್ಯಾನಿಯೋ ಸ್ಕ್ಯಾನಿ ಮಜಾ ಹೋಗ್ತಾನೆ ಬಿಡಿ ನೋಡು, ಚಲೋ ಹೋಗ್ತಾನೆ. ಜಾರಡ ಮುಂದೆ ಮುಂದೆ ಜಾರಡ. ಏ ಪ್ರಭಾಕರ ಇಲ್ಲಿ ನೋಡ, ಹಂಗ ಪುಟಿ ಹೊತ್ತುತ್ತೇ ಇಲ್ಲ, ಹೊತ್ತುತ್ತೇ ಇಲ್ಲ. ಬ್ಯಾಡ್ ನೋಡಿ, ಬ್ಯಾಡ್ ನೋಡಿ ಕೆಳಗೆ.
ಎಲ್ಲ ಬಾಬು ಒಳ್ಳುಗಳಂಗ್ ಮಾಡ,
ಆ
ಒಳ್ಳುಗಳಂಗ್ ಮಾಡ.
ಬಂದ ಬಿಟ್ಟು ಇಲ್ಲಿ ನೋಡಿ ನನ್ನ ಇಲ್ಲಿ ಕ್ಯಾಮ್ರಾ ನೋಡೆ, ಇಲ್ಲಿ ಡಿಂಗ್ ಡಾಂಗ್ ಬ್ಲಿಂಗ್ ಅಂತ ಬೆವರಿ ಇದೆ ಭಯಂಕರ.
ಸೆಕೆ.
ಯಾಕೆ ಹೋಗ್ತಾ ಇಲ್ಲ ಹಬ್ಬಿಗೆ ಪಾಪ ಬೊಯ್ಯ ಹೌದು. ಈಗ ಒಂದೇ ಸಲ ಫಾಸ್ಟ್ ಹೋದ್ ನೋಡು ಈಗ ನೋಡು, ಇಲ್ಲಿ ನೋಡು ಕ್ಯಾಮ್ರಾವ ವಾಯ್ ಜೋರಿದ್ದಾರೆ ಬುಡಿ. ನೋಡ ಯಾವ ನಮನಿ ಬಿಟ್ನ ಬ್ರೇಕ್ ಹಾಕಿದಾನೆ. ಯಾಕ ಹೇಗೆ ಹೇಳಿ ಅಲ್ಲ.
ಹಾಯ್ ಸ್ತುತಿ, ಸನಾ ಹಾಯ್ ಮಾಡು. ಚಲೋ ಆಯ್ತು ನೋಡು, ಅಕ್ಕ ನೋಡು. ಬೇಬಿ
ಮ್ಯಾಲ ಹೋಗ್ಕೊಂಡು ಹೆಂಗ್ ನೋಡು ಮತ್ತೆ ಇತ್ಲಾಗಲ್ಲವ.
ಮ್ಯಾಲೆ ಕಣ್ಣಂಗಲ್ ನೋಡಿ ಮತ್ತೆ ಹಿಡ್ಕ ಮರಿ. ಟಾಟಾ ಮಾಡು ಸನಾ, ಟಾಟಾ. ಚಲೋ ಆಯ್ತಾ? ಟಾಟಾ ಮಾಡು ಬಾ. ಇಲ್ಲ ಅವರಿದ್ರೆ ನನ್ನ ಕರಿ. ಹಾಯ್.
ಹಾ ಚಸ್ಮಾ ಹಾಕೊಂಡಿದ್ಯಾ ಪುಟಿ ಚಸ್ಮಾ ಹಾಕೊಂಡಿದ್ದಾನೆ. ಕುರ್ಚಿ ಎಲ್ಲ ಅಟ್ಲಾಗ ಇತ್ಲ ಅಲುತು ಮತ್ತೆ
ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ.
ಕುರುಕ್ಷೇತ್ರ ಮತ್ತು ಕುರುಕ್ಷೇತ್ರ.
ట్రైన్లో చిక్కుబుక్కు రైలు వస్తుంది. ಇಲ್ಲ ನೋಡು.
ಇವೆಲ್ಲ ಆದ ನಂತರ ನಾನು ಮತ್ತೇನು ಶೂಟ್ ಮಾಡಿಲ್ಲ. ಇವಾಗ ಡೈರೆಕ್ಟಾಗಿ ಎಲ್ಲ ವಾಟರ್ ಗೇಮೆಲ್ಲ ಆಡಿ ಮುಗಿಸ್ಕೊಂಡು ಲಾಸ್ಟ್ ಎಂಡ್ ಟೈಮಲ್ಲಿ ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ. ಚೆನ್ನಾಗಿ ಡೆಕೋರೇಟ್ ಮಾಡಿದ್ರು, ಲೈಟ್ಸ್ ಎಲ್ಲ ಇತ್ತು. ಹಾಗಾಗಿ ಅಲ್ಲಿ ಕೂಡ ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸನ್ನು ಶೂಟ್ ಮಾಡಿಕೊಂಡೆ. ತುಂಬ ಎಂಜಾಯ್ ಮಾಡಿದ್ವಿ ನಾವು wonderlaಕ್ಕೆ ಹೋದಾಗ.
ಹಾಗಾಗಿ ವೀಡಿಯೋಸ್ ಜಾಸ್ತಿ ಮಾಡೋಕ್ಕಾಗಿರಲಿಲ್ಲ. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನೀವು ಕೂಡ ಹೋಗಿದ್ದೀರಾ ಏನು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on.